ಎಲ್ರಿಗೂ ನಮಸ್ಕಾರ. ಪೊರ್ಕೆಯನ್ನ ಕೆಲವೊಬ್ಬರು ಮನೆಯಲ್ಲಿ ಕೆಲವೊಂದು ಜಾಗದಲ್ಲಿ ಇಡ್ತಾರೆ, ಆದ್ರೆ ಹೆಂಗೆಂಗೋ ಯಾವ್ದಾವ್ದೋ ತರ ಇಡಕ್ಕಾಗಲ್ಲ. ಈ ಪೊರ್ಕೆಯನ್ನ ವಾಯುವ್ಯದ ದಿಕ್ಕಿನಲ್ಲಿ ಮಾತ್ರ ಇಟ್ರೆ ತುಂಬಾ ಒಳ್ಳೆಯದು. ವಾಯುವ್ಯ ದಿಕ್ಕು ಬರೋದಂದ್ರೆ ಪಶ್ಚಿಮ ಮತ್ತು ಉತ್ತರದ ಮಧ್ಯಭಾಗದಲ್ಲಿ ವಾಯುವ್ಯ ದಿಕ್ಕು ಬರುತ್ತೆ. ಮತ್ತು ಪೊರ್ಕೆಯನ್ನ ತಳ್ಳುವ ಭಾಗವನ್ನ ಕೆಳ ಕೆಳಭಾಗವಾಗಿ ಮತ್ತೆ ಹಿಡಿಕೆಯ ಭಾಗವನ್ನ ಮೇಲ್ಭಾಗವಾಗಿ ಭೂ ಸ್ಪರ್ಶ ಆಗೋ ತರ ವಾಯುವ್ಯ ದಿಕ್ಕಿನ ಮೂಲೆಯಲ್ಲಿ ಇಟ್ರೆ ಆಯುರಾರೋಗ್ಯ ಭಾಗ್ಯ ಲಭಿಸುತ್ತದೆ ಅಂತಂದು ಒಂದು ನಂಬಿಕೆ. ಮತ್ತ ಈ ಪೊರ್ಕೆಯನ್ನ ಮಂಗಳವಾರ, ಶುಕ್ರವಾರ, ಶನಿವಾರ ಮತ್ತೆ ಏಕಾದಶಿ ದಿನದಂದು ಇದು ಹಾಳಾಗಿದೆ ಅಂತಂದು ಬಿಸಾಕ್ಬಾರ್ದು. ಈ ದಿನ ಹೊರತಾಗಿ ಬೇರೆ ಯಾವ ದಿನನಾದ್ರೂ ಹೊರಗಡೆ ಹಾಕ್ಬೋದು. ಮತ್ತೆ ಈ ಪೊರ್ಕೆಯನ್ನ ಮಂಗಳವಾರ, ಶುಕ್ರವಾರ, ಗ್ರಹಣದ ಹಿಂದಿನ ಮತ್ತೆ ಗ್ರಹಣದ ಮುಂದಿನ ದಿನದಂದು ಮತ್ತೆ ಕುಟುಂಬದಲ್ಲಿ ಯಾರ್ದಾದ್ರೂ ಹುಟ್ಟುಹಬ್ಬ ಇರುತ್ತಲ್ವಾ, ಆ ದಿನದಂದು ಪೊರಕೆಯನ್ನ ಮನೆಗೆ ತರಬಾರ್ದು. ಮತ್ತೆ ಈ ಪೊರಕೆಯನ್ನ ಬುಧವಾರದ ದಿನ ಮಾತ್ರ ಸ್ವಚ್ಛಗೊಳಿಸ್ಬೇಕು. ಪ್ರತಿ ಬುಧವಾರದ ದಿನ ಹನ್ನೆರಡರಿಂದ ಹನ್ನೆರಡು ಮೂವತ್ತರ ಒಳಗೆ ಮಧ್ಯಾಹ್ನ ಅಭಿಜಿತ್ಗಳಿಗೆ ಇರಲ್ಲ, ಆವಾಗ ಸ್ವಚ್ಛ ಮಾಡಿದ್ರೆ ತುಂಬಾ ಉತ್ತಮ. ಮತ್ತೆ ಪೊರಕೆಯನ್ನ ಹೊಸದಾಗಿ ನಾವು ಮಾರ್ಕೆಟ್ ಇಂದ ಮನೆಗ್ ತರ್ತಿರ್ತೀವಲ್ವಾ, ಅದ್ರ ಜೊತೆಗೆ ಎರಡು ಬಾಳೆಹಣ್ಣು ತರ್ಬೇಕಾಗತ್ತೆ. ಈ ಪೊರಕೆ ಲಕ್ಷ್ಮಿ ಸ್ವರೂಪ, ಬಾಳೆಹಣ್ಣು ನಾರಾಯಣನ್ ಸ್ವರೂಪ. ಈ ಪೊರಕೆ ಅಥವಾ ಕಸಬರ್ಗಿ ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ನಾವು ಸರಿಯಾದ ಪದ್ಧತಿ ಕ್ರಮಬದ್ಧವಾಗಿ ನಾವು ಇದನ್ನು ಉಪಯೋಗಿಸೋದ್ರಿಂದ ಕುಟುಂಬದಲ್ಲಿ ಅನಾರೋಗ್ಯ, ಕಲಹ, ದಾರಿದ್ರ್ಯತೆ ಯಾವತ್ತೂ ಬರೋದಿಲ್ಲ.